Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನೀವೇ ಕೇಳಿ. ಸಾಧ್ಯ ಇಲ್ಲ ಅಂದ್ಕೊಂಡ್ರೆ ಏನನ್ನು ಸಾಧಿಸಲಾಗೋದು? ಪ್ರಯತ್ನಿಸುವುದರಿಂದ ನಷ್ಟವೇನಿದೆ ಅಲ್ವಾ? ಗೆದ್ದರೆ ಸಂತೋಷ, ಸೋತರೆ ಅನುಭವ. ಎಷ್ಟು ನಿಜ ನೋಡಿ ಫ್ರೆಂಡ್ಸ್. ನಾವು ಸೋಲ್ತೀವಿ ಅಂತ ಅಂದ್ಕೊಂಡು ಯಾವತ್ತೂ ಯಾವ ಕೆಲಸನೂ ಮಾಡದೇ ಇದ್ದರೆ ನಾವು ಸೋಲ್ತಾನೆ ಹೋಗ್ತೀವಿ ಅಲ್ವಾ? ಅದಕ್ಕೆ ಹೇಳ್ತಾ ಇರೋದು, ನಾವು ಪ್ರಯತ್ನ ಪಟ್ಟರೆ ಮಾತ್ರ ಫಲ ಸಿಗೋದು ಅಲ್ವಾ? ಒಂದು ವೇಳೆ ಸೋತ್ವಿ ಅಂತಲೇ ಇಟ್ಕೊಳ್ಳಿ, ಆದರೆ ಪದೇ ಪದೇ ಸೋಲ್ತೀವಿ ಅಂತ ನಾವೇ ಯಾಕೆ ಡಿಸೈಡ್ ಮಾಡಬೇಕು? ಅದಕ್ಕೆ ಹೇಳ್ತಾ ಇರೋದು, ಒಂದು ಸಲ ಸೋತ್ವಿ ಅಂದರೆ ನಮಗೆ ಅನುಭವ ಸಿಗತ್ತೆ, ಮುಂದಿಂದಕ್ಕೆ ಹೇಗೆ ರೆಡಿ ಆಗಬೇಕು ಅನ್ನೋದಕ್ಕೆ ಮುನ್ನುಡಿ ಹಾಡತ್ತೆ ಅಂತಲೇ ಅಂದ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಮಾತ್ರ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಾವು ಸೋಲ್ತೀವಿ ಅಂತ ಮೊದಲೇ ನಾವು ಡಿಸೈಡ್ ಮಾಡಿಕೊಂಡ್ರೆ ಯಾವುದ್ರಲ್ಲೂ ನಾವು ಗೆಲ್ಲಕ್ಕಾಗೋದಿಲ್ಲ. ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಚಾನೆಲ್ನ subscribe ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನೆಲ್ನ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.